ಶುಭೋದಯ ಮತ್ತೆ ಶುಭ ಸಂಜೆ ಎಲ್ಲರಿಗೂ. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ.
ನಮಸ್ಕಾರ.
ನಾವಿವತ್ತು ಜೀವಿಗಳನ್ನ ಜೀವಂತವಾಗಿ ಇರಿಸೋಕೆ ಕಾರಣವಾದ ಆ ಅತಿ ಮುಖ್ಯವಾದ ಏನಂತಾರೆ ಜೀವಕ್ರಿಯೆಗಳ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ.
ಹೌದು, ನಿಜಕ್ಕೂ ಅದ್ಭುತವಾದ ವಿಷಯ. ನಮಗೆ ಗೊತ್ತಿಲ್ಲದ ಹಾಗೆ ಸದಾ ನಮ್ಮ ದೇಹದಲ್ಲಿ ನಡೀತಾನೆ ಇರುತ್ತೆ ಅಲ್ವಾ?
ಹೌದು. ನಮ್ಮತ್ರ ಈಗ ಇರೋದು ಕೆಲವು ಆಯ್ದ ಪ್ರಶ್ನೋತ್ತರಗಳು. ಇದು ಜೀವಶಾಸ್ತ್ರದ ಮುಖ್ಯ ಕಾನ್ಸೆಪ್ಟ್ಗಳನ್ನ ಹೇಳುತ್ತೆ. ಇದರ ಸಹಾಯದಿಂದ ನಮ್ಮ ದೇಹದಲ್ಲಿ ಹಾಗೆ ಸಸ್ಯಗಳಲ್ಲಿ ನಡೆಯೋ ಈ ಕ್ರಿಯೆಗಳ ಹಿಂದಿನ ಸೈನ್ಸ್, ಅದರ ಮಹತ್ವ, ಅದನ್ನೆಲ್ಲ ಸರಳವಾಗಿ ಅರ್ಥ ಮಾಡ್ಕೊಳ್ಳೋಣ ಅಂತ.
ಒಳ್ಳೆ ಪ್ಲಾನ್. ಬೇಸಿಕ್ಸ್ ತಿಳಿಯೋಕೆ ಇದು ಒಳ್ಳೆ ದಾರಿ. ಅಂದ್ರೆ ಎಲ್ಲವೂ ಹೇಗೆ ಒಂದಕ್ಕೊಂದು ಲಿಂಕ್ ಆಗಿದೆ ಅಂತ ನೋಡೋಣ.
ಶುರು ಮಾಡೋಕೆ ಒಂದ್ ಸಣ್ಣ ಪ್ರಶ್ನೆ. ಇದು ನನಗೂ ಯಾವಾಗ್ಲೂ ಅನಿಸ್ತಿತ್ತು. ಚಪಾತಿ ಅಥವಾ ರೊಟ್ಟಿಯನ್ನ ಬರೀ ಬಾಯಲ್ಲಿ ತುಂಬಾ ಹೊತ್ತು ಜಗದ್ರೆ ಯಾಕೆ ಸಿಹಿಯಾಗತ್ತೆ?
ಹಾ ಹಾ ಒಳ್ಳೆ ಪ್ರಶ್ನೆ.
ಮತ್ತೆ ಇನ್ನೊಂದು, ಈ ಸಸ್ಯಾಹಾರಿ ಪ್ರಾಣಿಗಳ ಕರುಳಿದೆ ಅಲ್ಲ, ಅದು ಮಾಂಸಾಹಾರಿಗಳಿಗಿಂತ ತುಂಬಾ ಉದ್ದ ಇರುತ್ತಂತೆ. ಯಾಕ್ ಹಾಗೆ?
ಇವೆರಡೂ ಪ್ರಶ್ನೆಗಳು ನಮ್ಮನ್ನ ನೇರವಾಗಿ ಪೋಷಣೆ ಆಮೇಲೆ ಜೀರ್ಣಕ್ರಿಯೆ ಕಡೆ ಕರ್ಕೊಂಡು ಹೋಗುತ್ತೆ.
ಸರಿ, ಹಾಗಾದ್ರೆ ಪೋಷಣೆಯಿಂದಲೇ ಶುರು ಮಾಡೋಣ.
ಓಕೆ.
ಅಂದ್ರೆ ಸಿಂಪಲ್ ಆಗಿ ಹೇಳೋದಾದ್ರೆ, ಜೀವಿಗಳು ಆಹಾರ ತಗೊಂಡು ಅದನ್ನ ಶಕ್ತಿಗೆ, ಬೆಳವಣಿಗೆಗೆಲ್ಲ ಬಳಸ್ಕೊಡೋದು ಇದೇ ಪೋಷಣೆ ಅಲ್ವಾ?
ಹೌದು, ಕರೆಕ್ಟ್. ಇದರಲ್ಲಿ ಎರಡು ಮುಖ್ಯ ವಿಧಗಳು. ಒಂದು ಸ್ವಪೋಷಕಗಳು.
ಅಂದ್ರೆ ಸಸ್ಯಗಳ ತರಹ, ಅವು ತಾವೇ ಆಹಾರ ತಯಾರಿಸ್ಕೊಳ್ತವಲ್ಲ?
ಹೌದು, ಸೂರ್ಯನ ಬೆಳಕು ಬಳಸಿ. ಇನ್ನೊಂದು ಪರಪೋಷಕಗಳು.
ನಾವು ಮನುಷ್ಯರು.
ಹೌದು, ನಾವು ಆಹಾರಕ್ಕಾಗಿ ಬೇರೆ ಜೀವಿಗಳ ಮೇಲೆ ಡಿಪೆಂಡ್ ಆಗ್ತೀವಿ, ಸಸ್ಯ ಅಥವಾ ಪ್ರಾಣಿ. ಈ ಪರಪೋಷಣೆಯಲ್ಲೂ ಮತ್ತೆ ಬೇರೆ ಬೇರೆ ರೀತಿ ಇದೆ: ಸಸ್ಯಾಹಾರಿ, ಮಾಂಸಾಹಾರಿ, ಆಮೇಲೆ ನಮ್ಮ ಹಾಗೆ ಸರ್ವಾಹಾರಿ.
ಹಾಗಾದ್ರೆ ನಾವು ತಿಂದ ಆಹಾರ ದೇಹದಲ್ಲಿ ಹೇಗೆ ಶಕ್ತಿಯಾಗುತ್ತೆ? ಜೀರ್ಣಕ್ರಿಯೆ ಶುರುವಾಗೋದೇ ಬಾಯಲ್ಲಿ ಅಲ್ವಾ?
ಹೌದು, ಬಾಯಿಂದಲೇ ಸ್ಟಾರ್ಟ್.
ನಾವು ಆಹಾರ ಜಗಿಯುವಾಗ ಜೊಲ್ಲು ರಸ ಅಂದ್ರೆ ಲಾಲಾರಸ ಮಿಕ್ಸ್ ಆಗುತ್ತೆ. ಅದ್ರಲ್ಲಿ ಏನೋ ಒಂದು ಕಿಣ್ವ ಇರುತ್ತಲ್ಲ?
ಹಾ, ಅಮೈಲೇಸ್ ಅಂತ. ಲಾಲಾರಸದಲ್ಲಿರೋ ಅಮೈಲೇಸ್.
ಅದೇನಾ? ಆ ಅಮೈಲೇಸ್ ಏನ್ ಮಾಡುತ್ತೆ?
ಅದು ಆಹಾರದಲ್ಲಿರೋ ಪಿಷ್ಟ ಅಂದ್ರೆ ಸ್ಟಾರ್ಚ್ ಇದೆಯಲ್ಲ, ಅದನ್ನ ಮಾಲ್ಟೋಸ್ ಅನ್ನೋ ಒಂದು ಸಿಂಪಲ್ ಸಕ್ಕರೆಯಾಗಿ ಕನ್ವರ್ಟ್ ಮಾಡಕ್ಕೆ ಶುರು ಮಾಡುತ್ತೆ.
ಓ, ಅದಕ್ಕೇನಾ ಚಪಾತಿ ಸ್ವಲ್ಪ ಹೊತ್ತು ಜಗಿದ್ರೆ ಸಿಹಿಯಾಗೋದು?
ಎಕ್ಸಾಕ್ಟ್ಲಿ, ಅದೇ ಕಾರಣ. ಈ ಕಿಣ್ವಗಳು ಅಂದ್ರೆ ಎನ್ಸೈಮ್ಸ್ ಇಲ್ಲಿ ಒಂದು ತರಹ ಜೈವಿಕ ವೇಗವರ್ಧಕಗಳಾಗಿ ಕೆಲಸ ಮಾಡ್ತವೆ.
ಬಯೋಲಾಜಿಕಲ್ ಕ್ಯಾಟಲಿಸ್ಟ್ಸ್.
ಹೌದು. ಅಂದ್ರೆ ನಮ್ಮ ದೇಹದ ಟೆಂಪರೇಚರ್ಲೇ ಈ ಕೆಮಿಕಲ್ ರಿಯಾಕ್ಷನ್ ಅಂದ್ರೆ ಜೀರ್ಣಕ್ರಿಯೆ ತುಂಬಾ ಫಾಸ್ಟಾಗಿ ಆಗೋ ಹಾಗೆ ಮಾಡುತ್ತೆ.
ಅವು ಇಲ್ಲ ಅಂದ್ರೆ?
ತುಂಬಾ ಸ್ಲೋ ಆಗ್ತಿತ್ತು. ಬಹುಶಃ ನಮಗೆ ಬೇಕಾದ ಶಕ್ತಿ ಸಿಗ್ತಾನೆ ಇರಲಿಲ್ಲ ಅನ್ಸುತ್ತೆ.
ಓಕೆ. ಬಾಯಿಂದ ಆಹಾರ ಮುಂದೆ ಹೋಗಿ ಜಠರ ಸೇರುತ್ತೆ, ಹೊಟ್ಟೆ. ಅಲ್ಲಿ ಜಠರದ ಗೋಡೆಗಳು ಗ್ಯಾಸ್ಟ್ರಿಕ್ ರಸವನ್ನ ಬಿಡುಗಡೆ ಮಾಡ್ತವೆ. ಅದರಲ್ಲಿ ಆಸಿಡ್ ಇರುತ್ತಲ್ವಾ?
ಹೌದು, ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತೆ ಪೆಪ್ಸಿನ್ ಅನ್ನೋ ಇನ್ನೊಂದು ಕಿಣ್ವ.
ಆ ಆಸಿಡ್ ಯಾಕೆ ಬೇಕು?
ಆ ಹೈಡ್ರೋಕ್ಲೋರಿಕ್ ಆಮ್ಲ ಮೊದಲನೇದಾಗಿ ಆಹಾರದ ಜೊತೆ ಬಂದಿರೋ ಬ್ಯಾಕ್ಟೀರಿಯಾಗಳನ್ನ ಸಾಯಿಸುತ್ತೆ. ಆಮೇಲೆ ಈ ಪೆಪ್ಸಿನ್ ಇದೆಯಲ್ಲ, ಅದು ಸರಿಯಾಗಿ ಕೆಲಸ ಮಾಡಕ್ಕೆ ಒಂದು ಆಸಿಡಿಕ್ ಎನ್ವೈರನ್ಮೆಂಟ್ ಬೇಕು. ಅದನ್ನ ಈ ಆಮ್ಲ ಕೊಡುತ್ತೆ.
ಓ, ಹಾಗಾದ್ರೆ ಪೆಪ್ಸಿನ್ ಕೆಲ್ಸ ಏನು?
ಪೆಪ್ಸಿನ್ ಆಹಾರದಲ್ಲಿರೋ ಪ್ರೋಟೀನ್ಗಳನ್ನ ಚಿಕ್ಕ ಚಿಕ್ಕ ಪೆಪ್ಟೈಡ್ಗಳಾಗಿ ಒಡೆಯೋಕ್ ಶುರು ಮಾಡುತ್ತೆ. ಪ್ರೋಟೀನ್ ಡೈಜೆಷನ್ ಇಲ್ಲಿಂದ ಸ್ಟಾರ್ಟ್.
ಸರಿ, ಜಠರದಿಂದ ಮುಂದೆ ಆಹಾರ ಹೋಗೋದು ಸಣ್ಣ ಕರುಳಿಗೆ, ಸ್ಮಾಲ್ ಇಂಟೆಸ್ಟೈನ್.
ಹೌದು, ಜೀರ್ಣಕ್ರಿಯೆಯ ಮೇನ್ ಸ್ಟೇಜ್ ಇದು.
ಇಲ್ಲೇನಾ ಎಲ್ಲ ಕಂಪ್ಲೀಟ್ ಆಗಿ ಡೈಜೆಸ್ಟ್ ಆಗೋದು? ಕಾರ್ಬೋಹೈಡ್ರೇಟ್, ಪ್ರೋಟೀನ್, ಕೊಬ್ಬು ಎಲ್ಲವೂ?
ಬಹುತೇಕವಾಗಿ ಹೌದು. ಇದಕ್ಕೆ ಎರಡು ಮುಖ್ಯ ಸಹಾಯಕರು ಬರ್ತಾರೆ. ಒಂದು ಲಿವರಿಂದ ಬರೋ ಪಿತ್ತರಸ, ಅಂದ್ರೆ ಬೈಲ್. ಇನ್ನೊಂದು ಪ್ಯಾಂಕ್ರಿಯಾಸಿಂದ ಬರೋ ಪ್ಯಾಂಕ್ರಿಯಾಟಿಕ್ ಜ್ಯೂಸ್.
ಪಿತ್ತರಸ ಏನ್ ಮಾಡುತ್ತೆ?
ಪಿತ್ತರಸ ಕೊಬ್ಬಿನ ದೊಡ್ಡ ದೊಡ್ಡ ಉಂಡೆಗಳನ್ನ ಸಣ್ಣ ಸಣ್ಣ ಹನಿಗಳಾಗಿ ಒಡೆಯುತ್ತೆ. ಇದಕ್ಕೆ ಎಮಲ್ಸೀಕರಣ ಅಂತಾರೆ.
ಹೋ, ಹಾಗೆ ಮಾಡಿದ್ರೆ ಏನಾಗುತ್ತೆ?
ಹಾಗೆ ಮಾಡಿದಾಗ ಕೊಬ್ಬನ್ನ ಜೀರ್ಣ ಮಾಡೋ ಕಿಣ್ವಗಳಿಗೆ ಕೆಲಸ ಮಾಡೋಕೆ ಸುಲಭ ಆಗುತ್ತೆ. ಹೆಚ್ಚು ಸರ್ಫೇಸ್ ಏರಿಯಾ ಸಿಗುತ್ತೆ. ಜೊತೆಗೆ ಹೊಟ್ಟೆಯಿಂದ ಬಂದ ಆಹಾರ ಆಸಿಡಿಕ್ ಇರುತ್ತಲ್ಲ, ಅದನ್ನ ಇದು ನ್ಯೂಟ್ರಲೈಸ್ ಮಾಡಿ ಸ್ವಲ್ಪ ಆಲ್ಕಲೈನ್ ಮಾಡುತ್ತೆ. ಯಾಕಂದ್ರೆ ಸಣ್ಣ ಕರುಳಿನ ಕಿಣ್ವಗಳು ಆಲ್ಕಲೈನ್ ಮೀಡಿಯಂನಲ್ಲಿ ಚೆನ್ನಾಗಿ ಕೆಲಸ ಮಾಡೋದು.
ಸರಿ, ಪ್ಯಾನ್ಕ್ರಿಯಾಟಿಕ್ ಜ್ಯೂಸಲ್ಲಿ ಏನಿರುತ್ತೆ?
ಅದರಲ್ಲಿ ಮೂರು ಥರದ ಆಹಾರವನ್ನ ಜೀರ್ಣ ಮಾಡೋ ಸ್ಟ್ರಾಂಗ್ ಎನ್ಸೈಮ್ಸ್ ಇರುತ್ತೆ. ಕಾರ್ಬೋಹೈಡ್ರೇಟ್ಗೆ ಅಮೈಲೇಸ್, ಪ್ರೋಟೀನ್ಗೆ ಟ್ರಿಪ್ಸಿನ್, ಕೊಬ್ಬಿಗೆ ಲೈಪೇಸ್.
ಇಷ್ಟೆಲ್ಲ ಆದ್ಮೇಲೆ ಜೀರ್ಣವಾದ ಆಹಾರ ರಕ್ತ ಸೇರ್ಬೇಕಲ್ಲ?
ಹೌದು, ಅದಕ್ಕೆ ಸಣ್ಣ ಕರುಳಿನ ಒಳಗಡೆ ಒಂದು ವಿಶೇಷ ರಚನೆ ಇದೆ. ಅದರ ಒಳ ಗೋಡೆ ಮೇಲೆ ಲಕ್ಷಾಂತರ ಬೆರಳಿನ ಹಾಗೆ ಸಣ್ಣ ಸಣ್ಣ ರಚನೆಗಳಿವೆ. ಅದಕ್ಕೆ ವಿಲೈ ಅಂತ ಹೆಸರು.
ವಿಲೈ.
ಹೌದು, ವಿಲ್ಲಿ. ಇವು ಏನ್ ಮಾಡ್ತವೆ ಅಂದ್ರೆ ಪೋಷಕಾಂಶಗಳನ್ನ ಹೀರ್ಕೊಳ್ಳೋಕೆ ಇರೋ ಜಾಗವನ್ನ ನೂರಾರು ಪಟ್ಟು ಜಾಸ್ತಿ ಮಾಡ್ತವೆ. ಒಂದು ದೊಡ್ಡ ಟವೆಲ್ ಅನ್ನ ಮಡಚಿ ಇಟ್ಟಾಗೆ.
ಓ, ಅದ್ಭುತ! ಅದಕ್ಕೆ ಅಷ್ಟು ಎಫಿಷಿಯೆಂಟ್ ಆಗಿ ಅಬ್ಸಾರ್ಬ್ ಆಗೋದು.
ಹೌದು. ಈಗ ನಿಮ್ಮ ಮೊದಲಿನ ಪ್ರಶ್ನೆಗೆ ಬರೋಣ. ಸಸ್ಯಾಹಾರಿಗಳ ಕರುಳು ಯಾಕೆ ಉದ್ದ? ಯಾಕಂದ್ರೆ ಸಸ್ಯಗಳಲ್ಲಿ ಸೆಲ್ಯುಲೋಸ್ ಅಂತ ಒಂದು ಪದಾರ್ಥ ಇರುತ್ತೆ. ಅದು ಒಂಥರ ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್. ಅದನ್ನ ಜೀರ್ಣ ಮಾಡೋದು ಕಷ್ಟ.
ನಾವು ಮಾಡಕ್ಕಾಗಲ್ವಾ?
ನಾವು ಮಾಡೋಕ್ಕಾಗಲ್ಲ. ನಮಗೆ ಸೆಲ್ಯುಲೇಸ್ ಅನ್ನೋ ಎನ್ಸೈಮ್ ಇಲ್ಲ. ಆದರೆ ಹಸು, ಕುರಿ, ಜಿಂಕೆ ಇವೆಲ್ಲ ಸಸ್ಯಗಳನ್ನೇ ತಿನ್ನೋದು. ಆ ಸೆಲ್ಯುಲೋಸ್ ಡೈಜೆಸ್ಟ್ ಆಗೋಕೆ ತುಂಬಾ ಟೈಮ್ ಬೇಕು. ಮತ್ತೆ ಕೆಲವು ಸ್ಪೆಷಲ್ ಬ್ಯಾಕ್ಟೀರಿಯಾಗಳ ಸಹಾಯವೂ ಬೇಕು. ಅದಕ್ಕೋಸ್ಕರನೇ ಅವುಗಳ ಸಣ್ಣ ಕರುಳು ತುಂಬಾ ಉದ್ದ ಇರುತ್ತೆ.
ಓ, ಹಾಗಾಗುನಾ? ಮಾಂಸಾಹಾರಿಗಳಿಗೆ ಹಾಗಲ್ಲ?
ಅಲ್ಲ, ಮಾಂಸ ಬೇಗ ಜೀರ್ಣ ಆಗುತ್ತೆ. ಅದಕ್ಕೆ ಅವುಗಳ ಕರುಳು ಚಿಕ್ಕದು.
ಇದು ಅರ್ಥ ಆಯ್ತು. ಅಮೀಬಾದಲ್ಲಿ ಹೇಗೆ ಇದೆಲ್ಲ? ಅದು ಒಂದೇ ಜೀವಕೋಶ ಅಲ್ವಾ?
ಅಲ್ಲಿ ತುಂಬಾ ಸಿಂಪಲ್. ಅದು ತನ್ನ ಕೋಶ ಪೊರೆ ಮೂಲಕನೇ ಆಹಾರವನ್ನ ನೇರವಾಗಿ ಒಳಗ್ ತಗೊಳ್ಳುತ್ತೆ. ಇಷ್ಟು ಕಾಂಪ್ಲೆಕ್ಸ್ ಸಿಸ್ಟಮ್ ಏನೂ ಇಲ್ಲ.
ಹಾಗಾದ್ರೆ ಜೀರ್ಣಕ್ರಿಯೆ ಮುಗಿತು. ಪೋಷಕಾಂಶಗಳು, ಗ್ಲೂಕೋಸ್ ಎಲ್ಲ ರಕ್ತ ಸೇರಿದೆ. ಈಗ ಅದರಿಂದ ಶಕ್ತಿ ಹೇಗೆ ಬರುತ್ತೆ?
ಅಲ್ಲಿಗೆ ಬರುತ್ತೆ ನಮ್ಮ ಮುಂದಿನ ಜೀವಕ್ರಿಯೆ, ಉಸಿರಾಟ.
ರೆಸ್ಪಿರೇಷನ್.
ನಾವು ಉಸಿರಾಟ ಅಂದ್ರೆ ಬರೀ ಗಾಳಿ ತಗೊಳ್ಳೋದು ಬಿಡೋದು ಅನ್ಕೊಳ್ತೀವಿ.
ಹೌದು, ಅದು ಶ್ವಾಸಕ್ರಿಯೆ ಅಥವಾ ಬ್ರೀದಿಂಗ್. ಆದರೆ ಬಯಾಲಜಿಯಲ್ಲಿ ಕೋಶೀಯ ಉಸಿರಾಟ ಅಂದ್ರೆ ಬೇರೆ.
ಅಂದ್ರೆ?
ಅಂದ್ರೆ ಜೀವಕೋಶಗಳ ಒಳಗಡೆ ನಾವು ತಿಂದ ಆಹಾರದಿಂದ ಬಂದ ಗ್ಲೂಕೋಸ್ ಇದೆಯಲ್ಲ, ಅದನ್ನ ಒಡೆದು ಶಕ್ತಿಯನ್ನ, ಎನರ್ಜಿಯನ್ನ ರಿಲೀಸ್ ಮಾಡೋ ಪ್ರಾಸೆಸ್.
ಓ, ಅದಕ್ಕೆ ನಾವು ಉಸಿರಾಡೋ ಆಕ್ಸಿಜನ್ ಬೇಕಾ?
ಎಕ್ಸಾಕ್ಟ್ಲಿ. ಈ ಕೋಶೀಯ ಉಸಿರಾಟಕ್ಕೆ ಆಕ್ಸಿಜನ್ ಬೇಕೇ ಬೇಕು. ಅಂದ್ರೆ ಮುಖ್ಯವಾಗಿರೋ ವಾಯುವಿಕ ಉಸಿರಾಟಕ್ಕೆ.
ವಾಯುವಿಕ ಉಸಿರಾಟ ಅಂದ್ರೆ ವಿಧಗಳಿವ್ಯಾ?
ಹೌದು, ಎರಡು ಮುಖ್ಯ ವಿಧ. ವಾಯುವಿಕ ಉಸಿರಾಟ ಅಂದ್ರೆ ಏರೋಬಿಕ್ ರೆಸ್ಪಿರೇಷನ್. ಇದು ಆಕ್ಸಿಜನ್ ಸಹಾಯದಿಂದ ನಡೆಯುತ್ತೆ. ತುಂಬಾ ಶಕ್ತಿ ಬರುತ್ತೆ ಇದರಿಂದ.
ಇನ್ನೊಂದು?
ಇನ್ನೊಂದು ಅವಾಯುವಿಕ ಉಸಿರಾಟ, ಆನೇರೋಬಿಕ್. ಇದು ಆಕ್ಸಿಜನ್ ಇಲ್ಲದೆ ನಡೆಯುತ್ತೆ. ಆದರೆ ಇದರಲ್ಲಿ ಬರೋ ಶಕ್ತಿ ತುಂಬಾ ಕಮ್ಮಿ.
ಇವೆರಡರಲ್ಲೂ ಏನಾದ್ರೂ ಕಾಮನ್ ಇದೆಯಾ?
ಹೌದು, ಮೊದಲನೇ ಸ್ಟೆಪ್ ಎರಡರಲ್ಲೂ ಒಂದೇ. ಗ್ಲೂಕೋಸ್ ಅಣು ಮೊದಲು ಸೈಟೋಪ್ಲಾಸಮಲ್ಲಿ ಪೈರುವೇಟ್ ಅನ್ನೋ ವಸ್ತುವಾಗಿ ಒಡೆಯುತ್ತೆ. ಇದನ್ನ ಗ್ಲೈಕಾಲಿಸಿಸ್ ಅಂತಾರೆ.
ಓಕೆ, ಆಮೇಲೆ?
ಆಮೇಲೆ ಆಕ್ಸಿಜನ್ ಇದೆಯೋ ಇಲ್ವೋ ಅನ್ನೋದರ ಮೇಲೆ ಮುಂದಿನ ಹಂತಗಳು ಡಿಪೆಂಡ್ ಆಗುತ್ತೆ. ಆಕ್ಸಿಜನ್ ಇದ್ರೆ ಆ ಪೈರುವೇಟ್ ಮೈಟೋಕಾಂಡ್ರಿಯಾ ಒಳಗಡೆ ಹೋಗುತ್ತೆ.
ಮೈಟೋಕಾಂಡ್ರಿಯಾ, ಅದನ್ನ ಸೆಲ್ನ ಪವರ್ ಹೌಸ್ ಅಂತಾರಲ್ಲ?
ಹೌದು, ಕೋಶದ ಶಕ್ತಿ ಕೇಂದ್ರ. ಅಲ್ಲಿ ಆಕ್ಸಿಜನ್ ಜೊತೆ ಸೇರಿ ಪೈರುವೇಟ್ ಪೂರ್ತಿಯಾಗಿ ಒಡೆದು ಕಾರ್ಬನ್ ಡೈಆಕ್ಸೈಡ್, ನೀರು ಮತ್ತೆ ಭರ್ಜರಿ ಶಕ್ತಿ ರಿಲೀಸ್ ಆಗುತ್ತೆ ATP ರೂಪದಲ್ಲಿ.
ನಮ್ಮ ಹಾಗೆ ದೊಡ್ಡ ಜೀವಿಗಳಿಗೆ ಇದೇ ಮುಖ್ಯ ಅಲ್ವಾ, ವಾಯುವಿಕ ಉಸಿರಾಟ?
ಖಂಡಿತ. ಯಾಕಂದ್ರೆ ನಮ್ಮ ಎನರ್ಜಿ ಡಿಮಾಂಡ್ ಜಾಸ್ತಿ. ಬರೀ ಡಿಫ್ಯೂಷನ್ ಇಂದ, ಅಂದ್ರೆ ನೇರ ವಿನಿಮಯದಿಂದ ದೇಹದ ಒಳಗಿರೋ ಕೋಶಗಳಿಗೆಲ್ಲ ಆಕ್ಸಿಜನ್ ತಲುಪ್ಸೋಕಾಗಲ್ಲ.
ಯಾಕೆ?
ನಮ್ಮ ಸೈಜ್ ದೊಡ್ಡದು. ಎಲ್ಲ ಸೆಲ್ಗಳು ಹೊರಗಿನ ವಾತಾವರಣಕ್ಕೆ ಡೈರೆಕ್ಟ್ ಕಾಂಟ್ಯಾಕ್ಟಲ್ಲಿಲ್ಲ. ಅದಕ್ಕೇನೆ ನಮಗೆ ಶ್ವಾಸಕೋಶ, ರಕ್ತ ಪರಿಚಲನೆ ಈ ಸಿಸ್ಟಮ್ಗಳೆಲ್ಲ ಇರೋದು.
ಒಂದು ವೇಳೆ ಆಕ್ಸಿಜನ್ ಸಿಗ್ಲಿಲ್ಲ ಅಂದ್ರೆ ಅವಾಯುವಿಕ ಉಸಿರಾಟದಲ್ಲಿ ಏನಾಗುತ್ತೆ?
ಆಗ ಆ ಪೈರುವೇಟ್ ಬೇರೆ ರೀತಿ ಕನ್ವರ್ಟ್ ಆಗುತ್ತೆ. ಉದಾಹರಣೆಗೆ ಈಸ್ಟ್ ಇದೆಯಲ್ಲ, ಬ್ರೆಡ್, ಬಿಯರ್ ಮಾಡೋಕ್ ಬಳಸೋದು, ಎಥನಾಲ್, ಆಲ್ಕೋಹಾಲ್ ಮತ್ತೆ ಕಾರ್ಬನ್ ಡೈಆಕ್ಸೈಡ್ ಆಗಿ ಬದಲಾಗತ್ತೆ. ಇದನ್ನ ಹುದುಗುವಿಕೆ ಅಥವಾ ಫರ್ಮೆಂಟೇಷನ್ ಅಂತಾರೆ.
ನಮ್ಮ ದೇಹದಲ್ಲೂ ಆಗತ್ತಾ ಇದು?
ನಮ್ಮ ದೇಹದಲ್ಲಿ ಬೇರೆ ರೀತಿ ಆಗತ್ತೆ. ನಾವು ತುಂಬ ಫಾಸ್ಟ್ ಆಗಿ ಓಡಿದಾಗ ಅಥವಾ ಹೆವಿ ಎಕ್ಸರ್ಸೈಸ್ ಮಾಡಿದಾಗ ನಮ್ಮ ಮಸಲ್ಸ್ಗೆ ಸಡನ್ ಆಗಿ ಅಷ್ಟು ಆಕ್ಸಿಜನ್ ಸಪ್ಲೈ ಆಗಲ್ಲ.
ಹೌದು, ಉಸಿರು ಕಟ್ಟಿದ ಹಾಗಾಗತ್ತೆ.
ಆಗ ಮಸಲ್ ಸೆಲ್ಗಳು ಟೆಂಪ್ರರಿಯಾಗಿ ಆಕ್ಸಿಜನ್ ಇಲ್ದೇನೆ ಶಕ್ತಿ ಪಡೆಯೋಕೆ ಟ್ರೈ ಮಾಡ್ತವೆ. ಆಗ ಪೈರುವೇಟ್ ಲ್ಯಾಕ್ಟಿಕ್ ಆಮ್ಲವಾಗಿ ಕನ್ವರ್ಟ್ ಆಗತ್ತೆ.
ಓ, ಅದಕ್ಕೇನಾ ಓಡದ್ಮೇಲೆ ಕಾಲೆಲ್ಲ ನೋಯೋದು, ಮಸಲ್ ಕ್ಯಾಚ್ ಹಿಡಿಯೋದು?
ಹೆಚ್ಚಾಗಿ ಅದೇ ಕಾರಣ. ಆ ಲ್ಯಾಕ್ಟಿಕ್ ಆಸಿಡ್ ಶೇಖರಣೆ ಆಗೋದ್ರಿಂದ ನೋವು, ಆಯಾಸ ಬರುತ್ತೆ. ಆಮೇಲೆ ರೆಸ್ಟ್ ಮಾಡಿದಾಗ, ಆಕ್ಸಿಜನ್ ಸಪ್ಲೈ ನಾರ್ಮಲ್ ಆದಾಗ ಅದು ನಿಧಾನವಾಗಿ ಕ್ಲಿಯರ್ ಆಗತ್ತೆ.
ಈಗ ನಮ್ಮ ಶ್ವಾಸಕೋಶಗಳಿಗೆ ಬರೋಣ.
ಅಲ್ಲಿ ಗಾಳಿ ವಿನಿಮಯ ಆಗೋಕೆ ಗಾಳಿಗೂಡುಗಳು ಅಂತ ಇರುತ್ತವಲ್ಲ, ಆಲ್ವಿಯೋಲೈ.
ಹೌದು, ಲಕ್ಷಾಂತರ ಇರುತ್ತೆ, ತುಂಬಾ ಚಿಕ್ಕದು.
ಅವು ಎಷ್ಟು ಜಾಗ ಒದಗಿಸ್ತವೆ ಅಂತ ಕೇಳಿದ್ದೆ, ಒಂದು ಟೆನ್ನಿಸ್ ಕೋರ್ಟ್ ಅಷ್ಟು. ನಿಜನಾ?
ಹೌದು, ನಂಬೋಕೆ ಕಷ್ಟ ಆದ್ರೂ ನಿಜ. ಅಷ್ಟು ದೊಡ್ಡ ಸರ್ಫೇಸ್ ಏರಿಯಾ ಇರೋದ್ರಿಂದನೇ ಆಕ್ಸಿಜನ್ ಬೇಗ ರಕ್ತಕ್ಕೆ ಹೋಗೋದು, ರಕ್ತದಲ್ಲಿರೋ ಕಾರ್ಬನ್ ಡೈಆಕ್ಸೈಡ್ ಬೇಗ ಹೊರಗೆ ಬರೋದು.
ಅಲ್ಲಿ ಇನ್ನೊಂದೇನೋ ವಿಶೇಷತೆ ಅಂತ್ರಲ್ಲ?
ಹೌದು, ನಾವು ಪೂರ್ತಿ ಉಸಿರು ಹೊರಗೆ ಬಿಟ್ಟರೂ ಶ್ವಾಸಕೋಶದಲ್ಲಿ ಸ್ವಲ್ಪ ಗಾಳಿ ಯಾವಾಗ್ಲೂ ಉಳಿದಿರುತ್ತೆ. ರೆಸಿಡ್ಯುಯಲ್ ವಾಲ್ಯೂಮ್ ಅಂತಾರೆ.
ಅದ್ಯಾಕೆ?
ಇದರಿಂದ ಉಸಿರು ತಗೊಳ್ಳೋದು ಬಿಡೋದ್ರ ನಡುವೆ ಗ್ಯಾಪ್ ಇದ್ರೂ ಆಕ್ಸಿಜನ್ ವಿನಿಮಯ ನಡೀತಾನೆ ಇರುತ್ತೆ, ಕಂಟಿನ್ಯೂಯಸ್ ಆಗಿ.
ಈಗ ಜೀರ್ಣವಾದ ಆಹಾರ, ಆಮೇಲೆ ಉಸಿರಾಟದಿಂದ ಬಂದ ಆಕ್ಸಿಜನ್, ಇದೆಲ್ಲ ದೇಹದ ಎಲ್ಲಾ ಸೆಲ್ಗಳಿಗೂ ಹೇಗ್ ತಲುಪುತ್ತೆ?
ಅಲ್ಲೇ ಬರೋದು ರಕ್ತ ಪರಿಚಲನಾ ವ್ಯವಸ್ಥೆ, ನಮ್ಮ ಬಾಡಿಯ ಟ್ರಾನ್ಸ್ಪೋರ್ಟ್ ಸಿಸ್ಟಮ್.
ಇದರಲ್ಲಿ ಹೃದಯ ಪಂಪ್ ಇದ್ದಾಗಲ್ವಾ?
ಹೌದು, ರಕ್ತನಾಳಗಳು ಪೈಪ್ಲೈನ್ ಇದ್ದ ಹಾಗೆ. ಮುಖ್ಯವಾಗಿ ಮೂರು ತರಹದ ನಾಳಗಳು. ಅಪಧಮನಿಗಳು ಅಂದ್ರೆ ಆರ್ಟ್ರೀಸ್.
ಇವು ರಕ್ತವನ್ನ ಹೃದಯದಿಂದ ಹೊರಗೆ ತಗೊಂಡು ಹೋಗ್ತವೆ.
ಹೌದು, ಇವುಗಳ ಗೋಡೆ ದಪ್ಪ ಇರುತ್ತೆ, ಯಾಕಂದ್ರೆ ಹಾರ್ಟಿಂದ ಫೋರ್ಸ್ ಆಗಿ ಬರೋ ಬ್ಲಡ್ನ ತಡ್ಕೋಬೇಕು.
ಆಮೇಲೆ ಅಭಿಧಮನಿಗಳು, ವೇನ್ಸ್.
ಇವು ರಕ್ತವನ್ನ ಬಾಡಿ ಪಾರ್ಟ್ಸಿಂದ ವಾಪಸ್ ಹಾರ್ಟ್ಗೆ ತರ್ತವೆ. ಇವುಗಳ ಗೋಡೆ ತೆಳು, ಆದರೆ ಇವುಗಳಲ್ಲಿ ಕವಾಟಗಳೂ ಇರುತ್ತೆ, ವಾಲ್ವ್ಸ್.
ವಾಲ್ವ್ಸ್ ಯಾಕೆ?
ರಕ್ತ ಹಿಂದೆ ಹರಿಯಬಾರ್ದು ಅಂತ, ಒಂದೇ ಡೈರೆಕ್ಷನ್ನಲ್ಲಿ ಹೋಗೋ ಹಾಗೆ.
ಮೂರನೇದು?
ಮೂರನೇದು ಲೋಮನಾಳಗಳು, ಕ್ಯಾಪಿಲರೀಸ್. ಇವು ತುಂಬಾ ಸಣ್ಣ ಸೂಕ್ಷ್ಮ ನಾಳಗಳು. ಆರ್ಟ್ರಿಗಳನ್ನ ವೇನ್ಗಳಿಗೆ ಕನೆಕ್ಟ್ ಮಾಡೋದೇ ಇವೆ.
ಇಲ್ಲೇನಾ ಎಕ್ಸ್ಚೇಂಜ್ ಆಗೋದು?
ಹೌದು, ಇವುಗಳ ಗೋಡೆ ಒಂದೇ ಒಂದು ಸೆಲ್ ಅಷ್ಟು ದಪ್ಪ ಇರೋದ್ರಿಂದ ರಕ್ತಕ್ಕೂ ಟಿಶ್ಯೂಗಳಿಗೂ ಮಧ್ಯೆ oxygen, carbon dioxide, food, waste ಎಲ್ಲ ಸುಲಭವಾಗಿ ವಿನಿಮಯ ಆಗುತ್ತೆ.
ಸಾಮಾನ್ಯವಾಗಿ ಆರ್ಟರಿಗಳು ಒಳ್ಳೆ ರಕ್ತ, ಅಂದ್ರೆ ಆಕ್ಸಿಜನ್ ಇರೋ ರಕ್ತ ತಗೊಂಡು ಹೋಗುತ್ತೆ, ವೇನ್ಗಳು ಅಶುದ್ಧ ರಕ್ತ ತರುತ್ತೆ ಅಂತಾರೆ.
ಹೌದು, ಸಾಮಾನ್ಯವಾಗಿ. ಆದರೆ ಒಂದು ಎಕ್ಸೆಪ್ಷನ್ ಇದೆ.
ಯಾವುದು?
ಪುಪ್ಪುಸಕ ಅಪಧಮನಿ, ಪಲ್ಮನರಿ ಆರ್ಟ್ರಿ. ಇದು ಹಾರ್ಟಿಂದ ಅಶುದ್ಧ ರಕ್ತವನ್ನ ಶ್ವಾಸಕೋಶಕ್ಕೆ ತಗೊಂಡು ಹೋಗುತ್ತೆ.
ಓ, ಹಾಗೆ ಪುಪ್ಪುಸಕ ಅಭಿಧಮನಿ ಇದೆಯಲ್ಲ, ಪಲ್ಮನರಿ ವೇನ್?
ಅದು ಶ್ವಾಸಕೋಶದಿಂದ ಶುದ್ಧ ರಕ್ತವನ್ನ, ಅಂದ್ರೆ ಆಕ್ಸಿಜನ್ ಇರೋ ರಕ್ತವನ್ನ ವಾಪಸ್ ಹಾರ್ಟ್ಗೆ ತರುತ್ತೆ. ಇದು ಸ್ವಲ್ಪ ಉಲ್ಟಾ.
ಗಮನದಲ್ಲಿ ಇಟ್ಕೋಬೇಕು. ಈಗ ನಮ್ಮ ಹಾರ್ಟ್, ಅದರಲ್ಲಿ ನಾಲ್ಕು ಚೇಂಬರ್ಸ್ ಇವೆ ಅಲ್ವಾ?
ಹೌದು.
ಮೇಲೆ ಎರಡು ಹೃತ್ಕರ್ಣಗಳು, ಏಟ್ರಿಯಾ, ಕೆಳಗೆ ಎರಡು ಹೃತ್ಕುಕ್ಷಿಗಳು, ವೆಂಟ್ರಿಕಲ್ಸ್. ಬಲ್ಗಡೆ ಒಂದು ಜೊತೆ, ಎಡಗಡೆ ಒಂದು ಜೊತೆ.
ಈ ನಾಲ್ಕು ಕೋಣೆಗಳು ಯಾಕೆ ಬೇಕು?
ಇದು ತುಂಬಾ ಮುಖ್ಯ. ಇದ್ರಿಂದ ಆಕ್ಸಿಜನ್ ಇರೋ ರಕ್ತ ಎಡಭಾಗದಲ್ಲಿ ಮತ್ತೆ ಆಕ್ಸಿಜನ್ ಇಲ್ಲದ ರಕ್ತ ಬಲಭಾಗದಲ್ಲಿ ಒಂದಕ್ಕೊಂದು ಮಿಕ್ಸ್ ಆಗಲ್ಲ.
ಮಿಕ್ಸ್ ಆಗದೆ ಇದ್ರೆ ಏನಾಗುತ್ತೆ?
ಮಿಕ್ಸ್ ಆಗದೆ ಇದ್ರೆ ನಮ್ಮ ದೇಹದ ಸೆಲ್ಗಳಿಗೆ ಪ್ಯೂರ್ ಆಕ್ಸಿಜನೇಟೆಡ್ ಬ್ಲಡ್ ಸಿಗುತ್ತೆ.
ಇದರಿಂದ ಹೆಚ್ಚು ಶಕ್ತಿ ಉತ್ಪಾದನೆ ಮಾಡ್ಬೋದು. ನಮ್ಮ ಹಾಗೆ ವಾರ್ಮ್ ಬ್ಲಡೆಡ್ ಆನಿಮಲ್ಸ್ಗೆ, ಅಂದ್ರೆ ದೇಹದ ಟೆಂಪರೇಚರ್ನ ಒಂದೇ ರೀತಿ ಇಟ್ಕೋಬೇಕಾದ ಜೀವಿಗಳಿಗೆ ಇದು ತುಂಬಾ ಅವಶ್ಯಕ.
ಆ ವೆಂಟ್ರಿಕಲ್ಸ್ ಗೋಡೆ ದಪ್ಪ ಇರತ್ತಂತೆ.
ಹೌದು, ಅದರಲ್ಲೂ ಎಡವೆಂಟ್ರಿಕಲ್ ಗೋಡೆ ತುಂಬಾ ದಪ್ಪ. ಯಾಕಂದ್ರೆ ಅದು ರಕ್ತವನ್ನ ತುಂಬಾ ಫೋರ್ಸ್ ಆಗಿ ಪಂಪ್ ಮಾಡಿ ಇಡೀ ದೇಹಕ್ಕೆ ಕಳಿಸ್ಬೇಕು.
ಮೀನುಗಳಲ್ಲಿ ಬರೀ ಎರಡು ಕೋಣೆ ಅಲ್ವಾ? ಹೌದು, ಅಲ್ಲಿ ರಕ್ತ ಒಂದೇ ಸಲ ಹಾರ್ಟ್ ಮೂಲಕ ಹೋಗುತ್ತೆ, ಏಕರಕ್ತ ಪರಿಚಲನೆ. ಕಪ್ಪೆ, ಹಲ್ಲಿಗಳಲ್ಲಿ ಮೂರು ಕೋಣೆ ಇರುತ್ತೆ, ಅಲ್ಲಿ ಸ್ವಲ್ಪ ಮಿಕ್ಸ್ ಆಗುತ್ತೆ. ಅವುಗಳ ಎನರ್ಜಿ ನೀಡ್ ಕೂಡ ಕಮ್ಮಿ.
ನಮ್ಮಲ್ಲಿ ಡಬಲ್ ಸರ್ಕ್ಯುಲೇಷನ್ ಅಂತಾರಲ್ಲ?
ಹೌದು, ಇಮ್ಮಡಿ ರಕ್ತ ಪರಿಚಲನೆ. ಅಂದ್ರೆ ಬಾಡಿಗೆ ಒಂದು ಫುಲ್ ರೌಂಡ್ ಹೊಡೆಯೋದ್ರಲ್ಲಿ ರಕ್ತ ಎರಡು ಸಲ ಹಾರ್ಟ್ ಮೂಲಕ ಪಾಸಾಗುತ್ತೆ.
ಹೇಗೆ?
ಮೊದಲು ಆಕ್ಸಿಜನ್ ಇಲ್ಲದ ರಕ್ತ ಹಾರ್ಟ್ನ ಬಲ್ಭಾಗದಿಂದ ಲಂಗ್ಸ್ಗೆ ಹೋಗಿ ಆಕ್ಸಿಜನ್ ತಗೊಂಡು ಹಾರ್ಟ್ನ ಎಡಭಾಗಕ್ಕೆ ವಾಪಸ್ ಬರುತ್ತೆ. ಇದು ಒಂದು ಸರ್ಕ್ಯೂಟ್, ಪುಪ್ಪುಸಕ ಪರಿಚಲನೆ.
ಆಮೇಲೆ?
ಆಮೇಲೆ ಆ ಆಕ್ಸಿಜನ್ ಇರೋ ರಕ್ತ ಹಾರ್ಟ್ನ ಎಡಭಾಗದಿಂದ ದೊಡ್ಡ ಆರ್ಟರಿ ಅಯೋರ್ಟಾ ಮೂಲಕ ಇಡೀ ದೇಹಕ್ಕೆ ಹೋಗಿ ಸೆಲ್ಗಳಿಗೆ ಆಕ್ಸಿಜನ್ ಕೊಟ್ಟು ಆಕ್ಸಿಜನ್ ಖಾಲಿಯಾಗಿ ವಾಪಸ್ ಹಾರ್ಟ್ನ ಬಲ್ಭಾಗಕ್ಕೆ ಬರುತ್ತೆ. ಇದು ಇನ್ನೊಂದು ಸರ್ಕ್ಯೂಟ್, ದೈಹಿಕ ಪರಿಚಲನೆ.
ಈ ಡಬಲ್ ಸರ್ಕ್ಯುಲೇಷನ್ನಿಂದಾನೇ ನಮ್ಗೆ ಎಫಿಷಿಯೆಂಟ್ ಆಗಿ ಆಕ್ಸಿಜನ್ ಸಿಗೋದು.
ಕರೆಕ್ಟ್.
ಈಗ ರಕ್ತದ ಬಗ್ಗೆ ಮಾತಾಡೋದಾದ್ರೆ ಅದು ಬರೀ ಕೆಂಪು ನೀರಲ್ಲ, ಅದರಲ್ಲಿ ಬೇರೆ ಬೇರೆ ಕಣಗಳೆಲ್ಲ ಇರುತ್ತಲ್ವಾ?
ಹೌದು, ರಕ್ತದ ದ್ರವ ಭಾಗಕ್ಕೆ ಪ್ಲಾಸ್ಮಾ ಅಂತಾರೆ. ಅದು ಸ್ವಲ್ಪ ಹಳದಿ ಬಣ್ಣ ಇರುತ್ತೆ. ಅದರಲ್ಲಿ ನೀರು, ಪ್ರೋಟೀನ್, ನ್ಯೂಟ್ರಿಯೆಂಟ್ಸ್, ಹಾರ್ಮೋನ್ಸ್, ವೇಸ್ಟ್ ಎಲ್ಲ ಕರಗಿರುತ್ತೆ.
ಕಣಗಳು.
ಅದರಲ್ಲಿ ಮೂರು ಮುಖ್ಯವಾದ ಕಣಗಳು ತೇಲ್ತಾ ಇರ್ತವೆ. ಕೆಂಪು ರಕ್ತ ಕಣಗಳು, RBCs. ಇವುಗಳ ಒಳಗಡೆ ಹಿಮೋಗ್ಲೋಬಿನ್ ಅಂತ ಇರುತ್ತೆ. ಅದೇ ಆಕ್ಸಿಜನ್ನ ಹಿಡ್ಕೊಂಡು ಹೋಗೋದು.
ಬಿಳಿ ರಕ್ತ ಕಣಗಳು, WBCs.
ಅವು ನಮ್ಮ ಇಮ್ಯೂನ್ ಸಿಸ್ಟಮ್ನ ಸೈನಿಕರು, ರೋಗಾಣುಗಳ ವಿರುದ್ಧ ಹೋರಾಡ್ತವೆ.
ಇನ್ನೊಂದು ಕಿರುತಟ್ಟೆಗಳು, ಪ್ಲೇಟ್ಲೆಟ್ಸ್.
ಅವು ರಕ್ತ ಹೆಪ್ಪುಗಟ್ಟೋಕೆ ಸಹಾಯ ಮಾಡ್ತವೆ. ಗಾಯ ಆದಾಗ ಬ್ಲೀಡಿಂಗ್ ನಿಲ್ಸುತ್ತವಲ್ಲ, ಅದು ಇವುಗಳಿಂದ.
ರಕ್ತದ ಜೊತೆಗೆ ದುಗ್ಗರಸ ಅಂತನೂ ಒಂದಿದೆಯಲ್ಲ, ಲಿಂಫ್.
ಹೌದು, ಕ್ಯಾಪಿಲ್ಲರಿಗಳಿಂದ ಸ್ವರ್ಕ ಪ್ಲಾಸ್ಮಾ ಮತ್ತೆ ಕೆಲವು ಬಿಳಿ ಕಣಗಳು ಹೊರಗೆ ಸೋರಿ ಬರ್ತಾವಲ್ಲ, ಅದು ಸೇರಿ ದುಗ್ಗರಸ ಆಗತ್ತೆ. ಇದು ಟಿಶ್ಯೂಗಳ ಮಧ್ಯೆ ಇರುತ್ತೆ. ಆಮೇಲೆ ಲಿಂಫ್ ನಾಳಗಳ ಮೂಲಕ ವಾಪಸ್ ರಕ್ತಕ್ಕೆ ಸೇರುತ್ತೆ. ಇದು ಕೂಡ ಪೋಷಣೆ, ಕೊಬ್ಬಿನ ಸಾಗಾಣಿಕೆ ಮತ್ತೆ ಇಮ್ಯುನಿಟಿಗೆ ಮುಖ್ಯ.
ಇಷ್ಟೆಲ್ಲ ಆದ್ಮೇಲೆ ದೇಹದಲ್ಲಿ ವೇಸ್ಟ್ ಕೂಡ ಉತ್ಪತ್ತಿಯಾಗುತ್ತಲ್ಲ?
ಖಂಡಿತ, ಅದನ್ನ ಹೊರಗೆ ಹಾಕ್ಲೇಬೇಕು. ಆ ಪ್ರೋಸೆಸ್ಗೆ ವಿಸರ್ಜನೆ ಅಂತಾರೆ, ಎಕ್ಸ್ಕ್ರೀಷನ್.
ನಮ್ಮಲ್ಲಿ ಮೇನ್ ವಿಸರ್ಜನಾ ಅಂಗಗಳು ಕಿಡ್ನಿಗಳು ಅಲ್ವಾ? ಮೂತ್ರಪಿಂಡಗಳು.
ಹೌದು, ಅವರೇಕಾಳ್ ಶೇಪಲ್ಲಿ ನಮ್ಮ ಬೆನ್ನಿನ ಭಾಗದಲ್ಲಿರುತ್ತೆ. ಅವುಗಳ ಮುಖ್ಯ ಕೆಲಸ ಅಂದ್ರೆ ರಕ್ತವನ್ನ ಫಿಲ್ಟರ್ ಮಾಡೋದು.
ಫಿಲ್ಟರ್ ಮಾಡಿ ಏನ್ ಮಾಡುತ್ತವೆ?
ರಕ್ತದಲ್ಲಿರೋ ಯೂರಿಯಾ, ಇದು ಪ್ರೋಟೀನ್ ಡೈಜೆಷನ್ ಆದ್ಮೇಲೆ ಬರೋ ವೇಸ್ಟ್, ಆಮೇಲೆ ಜಾಸ್ತಿ ಇರೋ ನೀರು, ಉಪ್ಪು, ಇದನ್ನೆಲ್ಲ ಬೇರೆ ಮಾಡಿ ಯೂರಿನ್ ಅಂದ್ರೆ ಮೂತ್ರದ ರೂಪದಲ್ಲಿ ಹೊರಗೆ ಹಾಕುತ್ತೆ.
ಪ್ರತಿ ಕಿಡ್ನಿಯಲ್ಲೂ ಲಕ್ಷಗಟ್ಲೆ ಫಿಲ್ಟರ್ ಯೂನಿಟ್ಸ್ ಇರ್ತಾವಂತೆ.
ಹೌದು, ಅದಕ್ಕೆ ನೆಫ್ರಾನ್ ಅಂತ ಹೆಸರು. ಅವೇ ಕಿಡ್ನಿಯ ಫಂಕ್ಷನಲ್ ಯೂನಿಟ್ಸ್.
ನೆಫ್ರಾನ್ ಹೇಗೆ ಕೆಲಸ ಮಾಡುತ್ತೆ?
ಅದು ಒಂದು ಸೂಪರ್ ಫಿಲ್ಟರ್ ಇದ್ದಾಗೆ. ರಕ್ತ ನೆಫ್ರಾನ್ ಮೂಲಕ ಹೋದಾಗ ಮೊದಲು ಸಣ್ಣ ಸಣ್ಣ ಅಣುಗಳೆಲ್ಲ, ನೀರು, ಗ್ಲೂಕೋಸ್, ಉಪ್ಪು, ಯೂರಿಯಾ ಎಲ್ಲ ಫಿಲ್ಟರ್ ಆಗ್ಬಿಡುತ್ತೆ.
ಎಲ್ಲಾನೂ? ಗ್ಲೂಕೋಸ್ ಕೂಡ?
ಹೌದು, ಮೊದಲು ಫಿಲ್ಟರ್ ಆಗುತ್ತೆ. ಆದರೆ ಆಮೇಲೆ ಎರಡನೇ ಹಂತದಲ್ಲಿ ದೇಹಕ್ಕೆ ಬೇಕಾಗಿರೋ ವಸ್ತುಗಳು, ಅಂದ್ರೆ ಗ್ಲೂಕೋಸ್, ಅಮಿನೋ ಆಸಿಡ್ಸ್, ಬೇಕಾದಷ್ಟು ನೀರು, ಉಪ್ಪು, ಇದನ್ನೆಲ್ಲ ವಾಪಸ್ ಸೆಲೆಕ್ಟಿವ್ ಆಗಿ ರಕ್ತಕ್ಕೆ ಹೀರ್ಕೊಳ್ಳಲಾಗುತ್ತೆ. ರೀಅಬ್ಸಾರ್ಪ್ಷನ್.
ಓ, ವೇಸ್ಟ್ ಮಾತ್ರ ಉಳಿಯುತ್ತಾ?
ಹೌದು, ಬೇಡವಾದ ಯೂರಿಯಾ, ಜಾಸ್ತಿರೋ ಉಪ್ಪು, ನೀರು ಇವೆಲ್ಲ ಸೇರಿ ಮೂತ್ರ ಆಗಿ ಮೂತ್ರನಾಳಗಳ ಮೂಲಕ ಮೂತ್ರಕೋಶಕ್ಕೆ ಹೋಗಿ ಸ್ಟೋರ್ ಆಗುತ್ತೆ. ಆಮೇಲೆ ಹೊರಗೆ ಹಾಕಲ್ಪಡುತ್ತೆ.
ದೇಹದಲ್ಲಿ ನೀರಿನ ಪ್ರಮಾಣವನ್ನು ಇದು ಕಂಟ್ರೋಲ್ ಮಾಡುತ್ತಲ್ವಾ?
ಹೌದು, ADH ಅಂತ ಒಂದು ಹಾರ್ಮೋನ್ ಇದೆ. ಅದು ದೇಹಕ್ಕೆ ನೀರು ಬೇಕೋ ಬೇಡವೋ ಅನ್ನೋದ್ರ ಮೇಲೆ ನೆಫ್ರಾನ್ಗಳು ಎಷ್ಟು ನೀರನ್ನ ವಾಪಸ್ ಹೀರ್ಕೋಬೇಕು ಅಂತ ರೆಗ್ಯುಲೇಟ್ ಮಾಡುತ್ತೆ.
ಸಸ್ಯಗಳಲ್ಲೂ ವಿಸರ್ಜನೆ ಇದೆಯಾ?
ಇದೆ, ಆದ್ರೆ ಅವುಗಳ ರೀತಿ ಬೇರೆ. ಅವುಗಳ ಮೇನ್ ವೇಸ್ಟ್ ಅಂದ್ರೆ ಆಕ್ಸಿಜನ್ ಮತ್ತು ನೀರು.
ಆಕ್ಸಿಜನ್ ವೇಸ್ಟಾ?
ಹೌದು, ದ್ಯುತಿ ಸಂಶ್ಲೇಷಣೆಯ ಬೈ ಪ್ರಾಡಕ್ಟ್ ಅಲ್ವಾ ಅದು. ಮತ್ತೆ ಜಾಸ್ತಿ ಇರೋ ನೀರನ್ನ ಅವು ಎಲೆಗಳಲ್ಲಿರೋ ಪತ್ರರಂಧ್ರಗಳ ಮೂಲಕ ಆವಿ ಮಾಡಿ ಹೊರಗೆ ಹಾಕ್ತವೆ. ಅದಕ್ಕೆ ಬಾಷ್ಪ ವಿಸರ್ಜನೆ ಅಥವಾ ಟ್ರಾನ್ಸ್ಪಿರೇಷನ್ ಅಂತಾರೆ.
ಬೇರೆ ತರಹದ ವೇಸ್ಟ್ಗಳಿದ್ರೆ?
ಕೆಲವು ವೇಸ್ಟ್ಗಳನ್ನ ಅವು ರಾಳ, ಅಂಟು ಈ ರೂಪದಲ್ಲಿ ಹಳೆ ಕಾಂಡದಲ್ಲಿ ಶೇಖರಿಸಿಡ್ತವೆ. ಕೆಲವು ವೇಸ್ಟು ಎಲೆಗಳಲ್ಲಿ ಶೇಖರಣೆಯಾಗಿ ಎಲೆ ಉದುರಿದಾಗ ಹೋಗುತ್ತೆ. ಕೆಲವನ್ನ ಬೇರುಗಳ ಮೂಲಕ ಮಣ್ಣಿಗೂ ಬಿಡ್ತವೆ.
ಈಗ ಫೈನಲ್ಲಿ ಸಸ್ಯಗಳ ಕಡೆ ಬರೋಣ. ನಮ್ಮೆಲ್ಲರಿಗೂ ಆಹಾರ ಕೊಡೋದು ಅವೇ, ಸ್ವಪೋಷಕಗಳು.
ಹೌದು, ತಮ್ಮ ಆಹಾರ ತಾವೇ ಮಾಡಿಕೊಳ್ಳುವ ಆ ಪ್ರೋಸೆಸ್ ದ್ಯುತಿ ಸಂಶ್ಲೇಷಣೆ, ಫೋಟೋಸಿಂಥಸಿಸ್.
ಇದಕ್ಕೆ ಏನೇನ್ ಬೇಕು?
ನಾಲ್ಕು ಮುಖ್ಯ ವಸ್ತುಗಳು. ಒಂದು, ಗಾಳಿಯಿಂದ ಕಾರ್ಬನ್ ಡೈಆಕ್ಸೈಡ್, CO2. ಎರಡು, ಮಣ್ಣಿಂದ ಬೇರುಗಳ ಮೂಲಕ ನೀರು, H2O. ಮೂರು, ಸೂರ್ಯನ ಬೆಳಕು, ಅದೇ ಎನರ್ಜಿ ಸೋರ್ಸ್. ನಾಲ್ಕು, ಎಲೆಗಳಲ್ಲಿರೋ ಹಸಿರು ಪಿಗ್ಮೆಂಟ್ ಕ್ಲೋರೋಫಿಲ್ ಅಥವಾ ಪತ್ರಹರಿತು.
ಕ್ಲೋರೋಫಿಲ್ ಯಾಕೆ ಬೇಕು?
ಅದೇ ಸೂರ್ಯನ ಬೆಳಕಿನ ಶಕ್ತಿಯನ್ನ ಹಿಡಿದಿಟ್ಕೊಳ್ಳೋದು. ಆ ಶಕ್ತಿ ಬಳಸ್ಕೊಂಡು CO2 ಮತ್ತೆ ನೀರನ್ನ ಕೆಮಿಕಲ್ ಆಗಿ ಕಂಬೈನ್ ಮಾಡಿ ಗ್ಲೂಕೋಸ್ ಅನ್ನೋ ಸಕ್ಕರೆ ಮತ್ತೆ ಆಕ್ಸಿಜನ್ ಆಗಿ ಮಾಡುತ್ತೆ.
ಈ ಗ್ಲೂಕೋಸು ಸಸ್ಯದ ಆಹಾರ.
ಹೌದು, ಅದನ್ನ ಬೆಳವಣಿಗೆಗೆ, ಶಕ್ತಿಗೆ ಬಳಸ್ಕೊಳ್ಳುತ್ತೆ ಅಥವಾ ಸ್ಟಾರ್ಚ್ ಆಗಿ ಸ್ಟೋರ್ ಮಾಡಿಡುತ್ತೆ.
ಆಕ್ಸಿಜನ್ ಹೊರಗೆ ಬರುತ್ತೆ.
ನಾವು ಉಸಿರಾಡೋ ಆಕ್ಸಿಜನ್ ಬರೋದೇ ಇಲ್ಲಿಂದ ಅಲ್ವಾ?
ಬಹುದು. ಅದಕ್ಕೆ ಸಸ್ಯಗಳು ಅಷ್ಟು ಮುಖ್ಯ. ಸಿಂಪಲ್ ಈಕ್ವೇಶನ್ ಅಂದ್ರೆ 6 CO2 plus 6 H2O, light, chlorophyll ಸಹಾಯದಿಂದ C6H12O6 plus 6 O2.
ಸಸ್ಯಗಳು CO2 ಹೇಗೆ ತಗೊಳ್ತವೆ?
ಎಲೆಗಳ ಮೇಲೆ, ಮುಖ್ಯವಾಗಿ ಕೆಳಭಾಗದಲ್ಲಿ ಸಾವಿರಾರು ಸಣ್ಣ ಸಣ್ಣ ರಂಧ್ರಗಳಿರುತ್ತೆ. ಅವೇ ಪತ್ರರಂಧ್ರಗಳು ಅಥವಾ ಸ್ಟೊಮ್ಯಾಟ.
ಇದರ ಮೂಲಕ CO2 ಒಳಗೆ ಹೋಗುತ್ತೆ, O2 ಹೊರಗೆ ಬರುತ್ತೆ.
ಹೌದು. ಜೊತೆಗೆ ಟ್ರಾನ್ಸ್ಪಿರೇಷನ್ ಆಗುವಾಗ ನೀರಿನ ಆವಿ ಕೂಡ ಇದರಿಂದಲೇ ಹೊರಗೆ ಹೋಗೋದು.
ಈ ರಂಧ್ರಗಳು ಯಾವಾಗ್ಲೂ ಓಪನ್ ಇರುತ್ತವಾ?
ಇಲ್ಲ. ಪ್ರತಿಯೊಂದು ರಂಧ್ರದ ಸುತ್ತ ಎರಡು ಕಾವಲು ಕೋಶಗಳಿರುತ್ತೆ, ಗಾರ್ಡ್ ಸೆಲ್ಸ್. ಅವುಗಳಲ್ಲಿ ನೀರು ತುಂಬಿದ್ರೆ ಅವು ಉಬ್ಬಿ ರಂಧ್ರ ಓಪನ್ ಆಗುತ್ತೆ. ನೀರು ಕಮ್ಮಿ ಆದರೆ ಅವು ಮುದುರಡಿ ರಂಧ್ರ ಕ್ಲೋಸ್ ಆಗುತ್ತೆ.
ಅಂದ್ರೆ ಸಸ್ಯ ಅದನ್ನ ಕಂಟ್ರೋಲ್ ಮಾಡುತ್ತೆ.
ಹೌದು. ಸಾಮಾನ್ಯವಾಗಿ ಹಗಲಲ್ಲಿ ಓಪನ್ ಇರುತ್ತೆ, ರಾತ್ರಿ ಕ್ಲೋಸ್ ಆಗುತ್ತೆ. ಅಥವಾ ನೀರು ತುಂಬಾ ಕಮ್ಮಿ ಇದ್ರೆ ಹಗಲಲ್ಲೂ ಕ್ಲೋಸ್ ಮಾಡ್ಕೋಬಹುದು.
ಮರುಭೂಮಿ ಸಸ್ಯಗಳು ಬೇರೆ ರೀತಿ ಮಾಡ್ತವೆ ಅಂತ ಕೇಳಿದ್ದೆ.
ಹೌದು, ಅಲ್ಲಿ ನೀರು ಉಳಿಸೋದು ಬಹಳ ಮುಖ್ಯ ಅಲ್ವಾ? ಅದಕ್ಕೆ ಅವು ಉಲ್ಟಾ ಮಾಡ್ತವೆ. ಹಗಲಲ್ಲಿ ಬಿಸಿಲು ಜಾಸ್ತಿ ಇದ್ದಾಗ ಸ್ಟೊಮ್ಯಾಟ ಕ್ಲೋಸ್ ಇಟ್ಕೊಳ್ತವೆ.
ಹಾಗಾದ್ರೆ CO2 ಹೇಗೆ ತಗೊಳ್ತವೆ?
ರಾತ್ರಿ ಹೊತ್ತು ತಂಪಾದಾಗ ಸ್ಟೊಮ್ಯಾಟ ಓಪನ್ ಮಾಡಿ CO2 ತಗೊಂಡು ಅದನ್ನ ಒಂದು ಬೇರೆ ಕೆಮಿಕಲ್ ರೂಪದಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ತವೆ. ಹಗಲಲ್ಲಿ ಲೈಟ್ ಬಂದಾಗ ಆ ಸ್ಟೋರ್ ಮಾಡಿದ CO2 ಬಳಸಿ ಫೋಟೋಸಿಂಥಸಿಸ್ ಮಾಡ್ತವೆ. ಇದು ನೀರು ಲಾಸ್ ಆಗೋದನ್ನ ಕಮ್ಮಿ ಮಾಡುತ್ತೆ.
ಇಂಟ್ರೆಸ್ಟಿಂಗ್. ಸರಿ, ಬೇರು ನೀರು ಹೀರುತ್ತೆ, ಎಲೆ ಆಹಾರ ತಯಾರಿಸುತ್ತೆ. ಇದೆಲ್ಲ ಸಸ್ಯದ ಬೇರೆ ಭಾಗಗಳಿಗೆ ಹೇಗೆ ಹೋಗುತ್ತೆ?
ಅದಕ್ಕೆ ಸಸ್ಯದಲ್ಲಿ ಎರಡು ಸ್ಪೆಷಲ್ ಟ್ರಾನ್ಸ್ಪೋರ್ಟ್ ಟಿಶ್ಯೂಗಳಿವೆ, ಖೈಲಮ್ ಮತ್ತೆ ಫ್ಲೋಯಮ್.
ಖೈಲಮ್ ಏನ್ ಮಾಡುತ್ತೆ?
ಖೈಲಮ್ ಬೇರು ಹೀರ್ಕೊಂಡ ನೀರನ್ನ ಅದರಲ್ಲಿ ಕರಗಿರೋ ಮಿನರಲ್ಸ್ ಜೊತೆ ಕಾಂಡದ ಮೂಲಕ ಎಲೆಗಳಿಗೆ ಮೇಲಕ್ಕೆ ಸಾಗಿಸುತ್ತೆ. ಇದು ಒನ್ ವೇ ಟ್ರಾಫಿಕ್ ಇದ್ದಾಗೆ, ಹೆಚ್ಚಾಗಿ ಮೇಲಕ್ಕೆ.
ಫ್ಲೋಯಮ್?
ಫ್ಲೋಯಮ್ ಎಲೆಗಳಲ್ಲಿ ತಯಾರಾದ ಆಹಾರವನ್ನ, ಅಂದ್ರೆ ಗ್ಲೂಕೋಸ್ ಅಥವಾ ಸೂಕ್ರೋಸನ್ನ ಸಸ್ಯದ ಬೇರೆ ಭಾಗಗಳಿಗೆ, ಬೆಳೆಯೋ ತುದಿಗಳು, ಬೇರುಗಳು, ಹಣ್ಣುಗಳು, ಎಲ್ಲಿ ಬೇಕೋ ಅಲ್ಲಿಗೆ ಸಾಗಿಸುತ್ತೆ. ಇದನ್ನ ವಸ್ತು ಸ್ಥಾನಾಂತರಣ ಅಥವಾ ಟ್ರಾನ್ಸ್ಲೊಕೇಶನ್ ಅಂತಾರೆ.
ಇದು ಯಾವ ದಿಕ್ಕಿನಲ್ಲಿ ಬೇಕಾದ್ರೂ ಹೋಗಬಹುದಾ?
ಹೌದು, ಮೇಲಕ್ಕೆ, ಕೆಳಕ್ಕೆ, ಅಕ್ಕಪಕ್ಕಕ್ಕೆ, ಎಲ್ಲಿಗೆ ಬೇಕೋ ಅಲ್ಲಿಗೆ. ಆಹಾರ ಎಲ್ಲಿಂದ ಎಲ್ಲಿಗೆ ಬೇಕೋ ಅಲ್ಲಿಗೆ ಹೋಗುತ್ತೆ.
ಆದ್ರೆ ದೊಡ್ಡ ಮರಗಳ ತುದಿಗೆ ನೀರು ಹೇಗೆ ತಲುಪುತ್ತೆ, ಗ್ರಾವಿಟಿಗೆ ವಿರುದ್ಧವಾಗಿ?
ಅಲ್ಲಿ ಮುಖ್ಯವಾಗಿ ಕೆಲಸ ಮಾಡೋದು ಬಾಷ್ಪ ವಿಸರ್ಜನೆಯ ಸೆಳೆತ, ಟ್ರಾನ್ಸ್ಪಿರೇಷನ್ ಪುಲ್.
ಅಂದ್ರೆ?
ಎಲೆಗಳ ಸ್ಟೊಮ್ಯಾಟಾದಿಂದ ನೀರು ಆವಿಯಾಗಿ ಹೋದಾಗ ಅದು ಖೈಲಂ ಒಳಗಿರೋ ನೀರಿನ ಕಂಬದ ಮೇಲೆ ಒಂದು ಸಕ್ಷನ್ ಫೋರ್ಸ್, ಒಂದು ಸೆಳೆತವನ್ನ ಉಂಟು ಮಾಡುತ್ತೆ.
ಓ.
ನೀರಿನ ಅಣುಗಳು ಒಂದಕ್ಕೊಂದು ಅಂಟಿಕೊಂಡಿರೋದ್ರಿಂದ ಕೊಹಿಷನ್. ಈ ಸೆಳೆತ ಕೆಳಗಿಂದ ಬೇರಿಂದ ನೀರನ್ನ ಸರಪಳಿ ತರಹ ಮೇಲಕ್ಕೆ ಎಳೆಯುತ್ತೆ. ನೂರಾರು ಅಡಿ ಎತ್ತರಕ್ಕೂ ಇದು ನೀರನ್ನ ತಲುಪಿಸಬಲ್ಲದು.
ಅಂದ್ರೆ ಎಲೆಗಳಿಂದ ನೀರು ಹೋಗೋದೇ ಬೇರಿಂದ ನೀರು ಬರೋಕೆ ಕಾರಣ.
ಹೌದು, ಮೇನ್ ಕಾರಣ ಅದೇ. ಜೊತೆಗೆ ಈ ಟ್ರಾನ್ಸ್ಪಿರೇಷನ್ ಸಸ್ಯವನ್ನ ತಂಪಾಗೋಸ್ಕೂ ಹೆಲ್ಪ್ ಮಾಡುತ್ತೆ, ನಮ್ಗೆ ಬೆವರು ಬಂದಾಗೆ.
ಇದು ಅದ್ಭುತವಾಗಿದೆ.
ಇಲ್ಲಿ ಇನ್ನೊಂದು ಪಾಯಿಂಟ್. ಖೈಲಂನಲ್ಲಿ ನೀರಿನ ಸಾಗಾಣಿಕೆ ಹೆಚ್ಚಾಗಿ ಫಿಸಿಕಲ್ ಪ್ರಾಸೆಸ್. ಅದಕ್ಕೆ ಸಸ್ಯ ಜಾಸ್ತಿ ಎನರ್ಜಿ ಖರ್ಚು ಮಾಡಬೇಕಿಲ್ಲ. ಆದರೆ ಫ್ಲೋಯಂನಲ್ಲಿ ಆಹಾರ ಸಾಗಿಸೋದಿದೆಯಲ್ಲ, ಟ್ರಾನ್ಸ್ಲೋಕೇಶನ್, ಅದು ಆಕ್ಟಿವ್ ಪ್ರಾಸೆಸ್.
ಆಕ್ಟಿವ್ ಅಂದ್ರೆ?
ಅಂದ್ರೆ ಅದಕ್ಕೆ ಶಕ್ತಿ ಬೇಕು, ATP ಬೇಕು. ಆಹಾರವನ್ನ ಫ್ಲೋಯಂಗೆ ಲೋಡ್ ಮಾಡಕ್ಕೆ ಮತ್ತೆ ಬೇಕಾದ ಜಾಗಕ್ಕೆ ಕಳ್ಸೋಕೆ ಸೆಲ್ಗಳು ಎನರ್ಜಿ ಬಳಸಬೇಕು.
ಹಾಗಾದ್ರೆ ಇವತ್ತು ನಾವು ನೋಡಿದ ಹಾಗೆ ಜೀರ್ಣಕ್ರಿಯೆ ಆಹಾರವನ್ನ ಒಡೆದು ಶಕ್ತಿಗೆ ರೆಡಿ ಮಾಡಿದ್ರೆ, ಉಸಿರಾಟ ಆ ಶಕ್ತಿಯನ್ನ ರಿಲೀಸ್ ಮಾಡುತ್ತೆ, ರಕ್ತ ಪರಿಚಲನೆ ಅದನ್ನೆಲ್ಲ ಸಾಗಿಸುತ್ತೆ, ವೇಸ್ಟ್ ಕಲೆಕ್ಟ್ ಮಾಡುತ್ತೆ, ವಿಸರ್ಜನೆ ಆ ವೇಸ್ಟ್ ಹೊರಹಾಕುತ್ತೆ. ಇವೆಲ್ಲಕ್ಕೂ ಮೂಲವಾದ ಆಹಾರವನ್ನ ಸಸ್ಯಗಳು ಫೋಟೋಸಿಂಥಸಿಸ್ ಇಂದ ಮಾಡ್ತವೆ. ಎಲ್ಲವೂ ಎಷ್ಟು ಚೆನ್ನಾಗಿ ಒಂದಕ್ಕೊಂದು ಲಿಂಕ್ ಆಗಿದೆ ಅಲ್ವಾ?
ನಿಜಕ್ಕೂ ಈ ಸಿಸ್ಟಮ್ಗಳ ಎಫಿಷಿಯನ್ಸಿ ನೋಡಿದ್ರೆ ಆಶ್ಚರ್ಯ ಆಗುತ್ತೆ. ನಮ್ಮಲ್ಲಿರೋ ಡಬಲ್ ಸರ್ಕ್ಯುಲೇಷನ್ ನಮ್ಮ ಬಾಡಿ ಟೆಂಪರೇಚರ್ ಸ್ಟೇಬಲ್ ಆಗಿಡೋಕೆ, ನಮ್ಮ ಹೈ ಎನರ್ಜಿ ನೀಡ್ಸ್ ಪೂರೈಸೋಕೆ ಎಷ್ಟು ಮುಖ್ಯ ಅನ್ನೋದು ಗೊತ್ತಾಗುತ್ತೆ.
ಹೌದು.
ಪ್ರತಿಯೊಂದು ಜೀವಿಯು ತನ್ನ ಪರಿಸರಕ್ಕೆ ಹೇಗೆ ಅಡ್ಜಸ್ಟ್ ಆಗಿದೆ ಅಂತ ನೋಡಿದ್ರೆ, ಮರುಭೂಮಿ ಸಸ್ಯಗಳು, ನೀರಿನಲ್ಲಿರೋ ಜೀವಿಗಳು, ಜೀವ ವಿಕಾಸ ಎಷ್ಟು ಅದ್ಭುತ ಅಂತ ಅನ್ಸುತ್ತೆ.
ಖಂಡಿತ. ನಮಗೆ ಗೊತ್ತೇ ಆಗದ ಹಾಗೆ ನಮ್ಮ ದೇಹದಲ್ಲಿ, ನಮ್ಮ ಸುತ್ತಮುತ್ತ ಇಷ್ಟೆಲ್ಲ ನಡೀತಿದೆ ಅಂತ ತಿಳ್ಕೊಂಡಾಗ ಲೈಫ್ ಬಗ್ಗೆನೇ ಒಂದು ಹೊಸ ರೆಸ್ಪೆಕ್ಟ್ ಬರುತ್ತೆ ಅಲ್ವಾ?
ಖಂಡಿತವಾಗಿ. ಇದರಲ್ಲಿ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಇಡೀ ಸಿಸ್ಟಮ್ ಮೇಲೆ ಎಫೆಕ್ಟ್ ಆಗುತ್ತೆ. ಜೀವ ಅನ್ನೋದು ಎಷ್ಟು ಸೂಕ್ಷ್ಮವಾದ ಬ್ಯಾಲೆನ್ಸ್ ಮೇಲೆ ನಿಂತಿದೆ ಅಂತ ತೋರಿಸುತ್ತೆ.
ಮುಂದಿನ ಸಲ ಇನ್ನೊಂದು ವಿಷಯದೊಂದಿಗೆ ಮತ್ತೆ ಸೇರೋಣ. ಅಲ್ಲಿಯವರೆಗೆ ನಿಮ್ಮ ಸುತ್ತ ಇರೋ ಜೀವ ಜಗತ್ತಿನ ಈ ವಂಡರ್ಸ್ ಬಗ್ಗೆ ಯೋಚನೆ ಮಾಡ್ತಾ ಇರಿ.
ಖಂಡಿತ. ನಮಸ್ಕಾರ.
ನಮಸ್ಕಾರ.